ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಾವು ಈ ಒಂದು ಸಮಯದಲ್ಲಿ ಊ ಅನ್ನುವಂತಹ ದೀರ್ಘ ಸ್ವರ ಬೇರೆ ಬೇರೆ ವ್ಯಂಜನಾಕ್ಷರಗಳ ಜೊತೆ ಸೇರಿ ಉಂಟಾಗುವಂತಹ ಈ ಕಾಗುಣಿತಾಕ್ಷರಗಳಿಂದ ಆರಂಭ ಆಗುವ ಈ ಪದಗಳನ್ನು ಓದುವಂತಹ ಪ್ರಯತ್ನ ಮಾಡೋಣ. ಶುರು ಮಾಡೋಣವೇ?
ಹಾ.
ಎಸ್. ಸೊ ಮೊದಲನೇ ಪದದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು?
ಕು.
ಕ ಕೂನ ಕಕುಂಬಳಿ ಕೂನ.
ಕು.
ಕು ಅಲ್ಲ, ಇದು ಕಕುಂಬಳಿ ಕೂ. ಎರಡನೇ ಅಕ್ಷರ ಯಾವ ಅಕ್ಷರ ಇದು? ಯಾವುದು?
Do.
Do. Yes, very good. ಕೂ ಡು. ಕೂಡಿಸಿ ಹೇಳಿ.
ಕೂಡು.
ವೆರಿ ಗುಡ್, ಸ್ಪಷ್ಟ ಉಚ್ಚಾರಣೆ ಮಾಡಿದಿರಿ. ಕೂಡು. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಕಕುಂಬಳಿ ಕೂ.
ಕೂ.
ಇದು ಟ.
ಟ.
ಕೂಡಿಸಿ ಹೇಳಿ.
ಕೂಟ.
ಕೂಟ. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ರಾನ ಗುಣಿತಾಕ್ಷರ ಇದು.
ಲಾ.
ಯಾವ ಅಕ್ಷರ ಇದು? ನೋಡಿ, ಹೀಗಿದೆ ಅಂದ್ರೆ ಒಂದು ವ್ಯಂಜನಾಕ್ಷರಕ್ಕೆ ಈ ತರ ಹಾಕಿದ್ದಾರೆ ಅಂದ್ರೆ ಅದು ಊ ಅನ್ನೋ ಸ್ವರ ಸೇರಿದಾಗ ಉಂಟಾಗೋ ಕಾಗುಣಿತಾಕ್ಷರ. ರ ಪ್ಲಸ್ ಊ ರೂ.
ರು.
ರಕುಂಬಳಿ ರೂ. ಇದು ಪ.
ಪ.
ಕೂಡ್ಸೇಳಿ.
ರೂಪ.
ರೂಪ. ವೆರಿ ಗುಡ್, ತುಂಬಾ ಸೊಗಸಾಗಿ ಓದಿದ್ದೀರಿ. ಮುಂದಿನ ಶಬ್ದದ ಮೊದಲನೇ ಅಕ್ಷರ
ಪೂ.
ಪಕುಂಬಳಿ ಪೂ. ಎರಡನೇ ಅಕ್ಷರ ಯಾವ್ದಿದು?
ಅರ್.
ಅರ್ರ ಇದು. ಯಾವ ಅಕ್ಷರ?
ವಾ.
ವಾ. ವಾಗೆ ಏನ್ ಮಾಡಿದ್ದಾರೆ?
ರಾವತ್. ಅರ್ಕವತ್.
ಓ, ಆ ಅರ್ಕಾವತ್ ಹಾಕಿದ್ದಾರೆ, ಹೌದಲ್ಲ? ಆ ಅರ್ಕಾವತ್ ಹಾಕಿದಾಗ ಫಸ್ಟ್ ವ್ಯಂಜನಾಕ್ಷರ ಹೇಳ್ಬೇಕಾ ಅರ್ಕಾವತ್ ಹೇಳ್ಬೇಕಾ?
ಅರ್ಕವತ್.
ಅರ್ಕಾವತ್. ಅರ್ ವಾ.
ವಾ. ಪೂ.
ಪೂ ಅರ್ ವಾ.
ವಾ.
ಕೂಡ್ಸಿ.
ಪೂರ್ವ.
ಹಾ, ಪೂರ್ವ.
ಪೂರ್ವ.
ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು? ಯಾವ್ದಿದು?
ರೂ.
ರಕುಂಬಳಿ ರೂ. ಇದು ಪಾಕೊಂಬು ಪು.
ಪು.
ಇದು ರಾಕೇತ್ವಾರೇ ಶೆ.
ರೇ. ಸೆ.
ಕೂಡ್ಸೋ ಪ್ರಯತ್ನ ಮಾಡೋಣ.
ರೂಪುರೇಸೆ.
ರೂ ಪು ರೇ ಶೆ.
ರೇ ಸೆ.
ಕೂಡ್ಸೋಣ.
ರೂಪುರೇಸೆ.
ವೆರಿ ಗುಡ್, ರೂಪುರೇಷೆ. ಈಗ ನೀವು ಹೇಳಿ, ಇದು ಯಾವ ಅಕ್ಷರ?
ನ.
ನಾಲ್ಕು ಕಾಗುಣಿತಾಕ್ಷರ ಇದು.
ನಾ.
ಅಲ್ಲ, ನಕಲಿನ ಅಂದ್ರೆ ಹೀಗಿರುತ್ತೆ, ಈ ತರ ಬರೀತಾರೆ. ಇದು ನೋಡಿ, ಹೀಗಿತ್ತು ಅಂದ್ರೆ ಅದು ಊತ್ವ ಸೇರಿದಾಗ ಉಂಟಾಗೋ ಕಾಗುಣಿತಾಕ್ಷರ. ನು ಪ್ಲಸ್ ಊ ನೂ.
ನು.
ನಕುಂಬಳಿ ನೂ. ಇದು ಇದು ಕಕಿಳಿ ಕಾ.
ಕಾ.
ಇದು ಟ.
ಟ.
ಕೂಡ್ಸೋಣ ಹೇಳಿ. ನೂ ಕಾ ಟ.
ಕಾ ಟ. ನೂಕಾಟ.
ಫಸ್ಟ್ ಉಚ್ಚಾರ ಮಾಡಿದಿರಿ, ನೂಕಾಟ. Very good. So ಮುಂದಿನ ಶಬ್ದ ಮೊದಲನೇ ಅಕ್ಷರ ನೀವು ಹೇಳಿ.
ಮೂ.
ಮಕುಂಬಳಿ ಮೂ.
ತ್ರ.
ಹಾ, ತಾಗೆ ಏನ್ ಮಾಡಿದ್ದಾರೆ?
ರಾವತ್ತು.
ರಾವತ್ ಹಾಕಿದ್ದಾರೆ. ತಾಗೆ ರಾವತ್ ಹಾಕಿದ್ರೆ ತ್ರ.
ತ್ರ.
ಮಕುಂಬಳಿ ಮೂ ತ್ರ.
ಮೂತ್ರ. ಮೂತ್ರ.
ಮೂತ್ರ. Very good. ಮುಂದಿನ ಶಬ್ದವನ್ನು ನೀವು ಓದಿ. ಇದು ಯಾವ ಅಕ್ಷರ? ಅವ್ರು ಹೇಳ್ತಾರೆ.
ಗೂ.
ಹಾ, ಗಕುಂಬಳಿ ಗೂ. ಇದು ಯಾವ ಅಕ್ಷರ?
ಲಿ.
ಲಿ. ಕೂಡ್ಸಳಿ.
ಗ.
ಗಕಿಳಿಗಾಲ ಇದು ಕಕುಂಬಳಿ ಗೂ.
ಗೂರಿ.
ಹಾ, ಎಸ್ ರೈಟ್, ಗೂಳಿ ಗೂಳಿ, ರೈಟ್.
ಗೂರಿ.
ಮುಂದಿನ ಶಬ್ದವನ್ನ ನೀವೇ ಹೇಳ್ಬಿಡಿ, ನೀವೇ ಹೇಳಿ.
ಜೂನ್.
ಇದು ಯಾವ ಅಕ್ಷರ? ಯಾವ ಅಕ್ಷರ ಇದು? ಜಾನ ಗುಣಿತಾಕ್ಷರ ಅಲ್ಲ.
ಜಿ.
ಹೀಗೆ ಇದ್ರೆ ಅದು ಊತ್ವ ಸೇರಿದಾಗ ಉಂಟಾಗೋ ಕಾಗುಣಿತಾಕ್ಷರ. ಜ ಪ್ಲಸ್ ಊ ಜೂ.
ಜೂ.
ಎರಡನೇ ಅಕ್ಷರ ಯಾವುದು?
ಠ.
ಟಾ. ಮೂರನೇ ಅಕ್ಷರ ಟ.
ಟ.
ವೆರಿ ಗುಡ್. ಜೂ ಟಾ ಟ.
ಟಾಟ.
ಕೂಡ್ಸಲಿ.
ಜೂಟಾಟ.
ಎಸ್, ಜೂ ಟಾ ಟ, ಜೂಟಾಟ. ಸ್ಪಷ್ಟವಾಗಿ ಓದಿದ್ದೀರಿ. ನೀವು ಹೇಳಿ, ಇದು ಯಾವ ಅಕ್ಷರ?
ದೂ.
ದಕುಂಬಳಿ ದೂ ರ The ಶಾಗೆ ಅರ್ಕಾವತ್ ಹಾಕಿದ್ದಾರೆ.
ರ. the. ಅರ್. ಅರ್.
ಅರ್ ಶ ನ.
ಶ. ನ. ದೂರದರ್ಶನ.
ವೆರಿ ಗುಡ್. ದಕುಂಬಳಿ ದೂರ the ಅರ್ ಶ ನ, ದೂರದರ್ಶನ.
ರ the ಅರ್ ಶ ಣ. ದೂರದರ್ಶನ.
ರೈಟ್. ಮುಂದಿನ ಶಬ್ದವನ್ನು ನೀವು ಓದಿ. ಯಾವ ಅಕ್ಷರ ಇದು?
ಘ.
ಗ ಅಲ್ಲ. ಯಾವ ಅಕ್ಷರ? ಇದೇ ಅಕ್ಷರ ಆಗಲೇ ಹೋದ್ರಲ್ಲ, ಅದೇ ಅಕ್ಷರ ಇದು. ಯಾವ್ದಿದು?
ಜೂ.
ಹಾ, ಜೂ. ಎರಡನೇ ಅಕ್ಷರ ನ.
ನ.
ಕೂಡ್ಸಿ ಹೇಳ್ತೀರಾ? ಹಾ ಹಾ, ಜೂನ.
ಜೂನ.
ನಾಗೆ ನಾನು ಈ ಥರ ಇದು ಮಾಡಿದ್ದೇನೆ. ಈಗ ಹೋದ್ರೆ ಅರ್ಧಾಕ್ಷರ ಓದ್ಬೇಕಂತ ಜೂ ನ್ ಅಂತ ಹೇಳಬೇಕು. ಕೂಡ್ಸೇಳಿ
ಜೂನ.
ಕೂಡ್ಸೇಳಿ.
ಜೂನ.
ಜೂನ್.
ಜೂನ್.
ಹೇಗೆ ಓದ್ಬೇಕು?
ಜೂನ್.
ಜೂನ್.
ಜೂನ್. ಎಸ್. ಇದನ್ನ ಓದಿ. ಮೊದಲನೇ ಅಕ್ಷರ ಯಾವ್ದಿದು?
ತೂ.
ತೂ
ಗಿ.
ಗಿ.
ಗಿ ರಿ.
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 ಕೂಡ್ಸೇಳಿ.
ತೂಗಿರಿ.
ತೂ ಗಿ ರಿ, ತೂಗಿರಿ.
ತೂಗಿರಿ.
Very good. ಈಗ ನೀವು ಹೇಳಿ, ಇದು ಯಾವ ಅಕ್ಷರ? ಕಾನ ಗುಣಿತಾಕ್ಷರ.
ಖ. ಕು.
ಕೂ. ಕಕುಂಬಳಿ ಕೂ.
ಕು. ಗು.
ಗು ಗು ಅಷ್ಟೇ, ಗೂ ಅಲ್ಲ, ಗು. ಕೂ ಗು. ಕೂಡ್ಸಿ.
ಕೂಗು.
ಕೂಗು. Very good. ಮುಂದಿನ ಶಬ್ದ ನೀವು ಓದಿ. ಇದು ಯಾವ ಅಕ್ಷರ?
ಪೂ.
ಪಕುಂಬಳಿ ಪೂ ಜಕಿಳಿ ಜಾ ರಿ.
ಜ. ರಿ.
ಕೂಡ್ಸಲಿ.
ಪೂಜಾರಿ.
ಪೂಜಾರಿ, ಪೂಜಾರಿ. ರೈಟ್. ಮುಂದಿನ ಶಬ್ದ ಓದಿ. ಯಾವ ಅಕ್ಷರ ಇದು?
ನಾ.
ನಾನ ಗುಣಿತಾಕ್ಷರ ಇದು ಅಲ್ಲ.
ನಿ.
ನೋಡಿ, ಈ ತರ ಇದೆ. ಹೀಗಿದ್ರೆ ವ್ಯಂಜನಾಕ್ಷರಕ್ಕೆ ಈ ತರ ಇದ್ರೆ ಊತ್ವ ನ ಪ್ಲಸ್ ಊ ನೂ.
ನು.
ಇದು ತ ನ.
ತ. ನ.
ಕೂಡ್ಸಲಿ.
ನೂತನ.
ನೂ ತ ನ, ನೂತನ. ಹೇಳಿ.
ನೂತನ.
Very good. ಈ ಅಕ್ಷರ ನೀವೇ ಓದ್ಬಿಡಿ ಈ ಪದವನ್ನು. ಯಾವ ಅಕ್ಷರ?
ಮ.
ಮ ಅಲ್ಲ, ಇದು
ಭ.
ಭ. ಭಾನ ಗುಣಿತಾಕ್ಷರ ಯಾವ್ದಿದು?
ಬಿ.
ಅಲ್ಲ ನೋಡಿ, ಇದಕ್ಕೂ ಕೂಡ ಊತ್ವ ಸೇರಿದೆ. ಭೂ ಪ್ಲಸ್ ಊ ಭೂ ಪ ಕೂಡ್ಸಲಿ ಭೂಪ.
ಭೂ. ಪ. ಭೂಪ.
Very good. ಮುಂದಿನ ಶಬ್ದ ನೀವು ಓದಿ. ಯಾವ ಅಕ್ಷರ ಇದು?
ಭೂ.
ಭೂ. ಇದು ಕೈಯ, ಇದು ಕೈತ್ವ ಕೈಯ.
ಕೈ. ಆ.
ಆ, ಇದು ಲಕಿಳೀಲಾ ಸ ಕೂಡ್ಸಲಿ
ಲಾ. ಸ. ಭೂಕೈಲಾಸ.
ಭೂ ಕೈ ಲಾ ಸ ಭೂ ಕೈಲಾಸ.
ಲಾಸ್. ಲಾಸ.
Very good. ಈಗ ನೀವು ಓದಿ, ಇದು ಯಾವ ಅಕ್ಷರ?
ಭ.
ಭಾನ ಗುಣಿತಾಕ್ಷರ ಇದು ಅಲ್ಲ ನೋಡಿ, ಊತ್ವ ಸೇರಿದೆ.
ಬಿ.
ಭೂ ಪ್ಲಸ್ ಊ ಭೂ.
ಭೂ.
ಯಾವ ಅಕ್ಷರ? ಯಾವ ಅಕ್ಷರ ಇದು? ಇದು ಈ ಅಕ್ಷರ. ಇಲ್ಲಿ ನೋಡಿ, ಹೀಗೆ ಬರೀತಾರಲ್ಲ, ಇದು ಯಾವ ಅಕ್ಷರ ಹೇಳಿ?
ಮು.
ಯಾವ ಅಕ್ಷರ?
ಮು.
ಮೂನ ಇದು ಅಲ್ಲಪ್ಪ, ಇದು ಯಾವ ಅಕ್ಷರ ನೋಡಿ?
ಬ.
ಮಾ. ಇದು ಮಾನ ಗುಣಿತಾಕ್ಷರ ಯಾವುದು?
ಮ.
ಮೀ. ಎಸ್, ಕೂಡ್ಸೋತೀರಾ?
ಅ.
ಭೂ ಮೀ ಕೂಡ್ಸೇಳಿ ಭೂಮಿ.
ಭೂಮಿ.
ಮುಂದಿನ ಶಬ್ದವನ್ನ ಓದಿ. ಮೊದಲನೇ ಅಕ್ಷರ ಯಾವುದು?
ಸ.
ಸೂ.
ಶೂ.
ದ್ರ.
ದಾಗೆ ರಾವತ್ ಹಾಕಿದರೆ ಏನೇನ್ಬೇಕು?
ದ್ರ.
ರ.
ದ್ರ. ದಾಗೆ ರಾವತ್ ಹಾಕಿದ್ರೆ ದ್ರ ಅಂತ ಹೇಳ್ತೀವಿ. ಶೂ ದ್ರ ಕೂಡ್ಸಿ ಶೂದ್ರ.
ಊ ದ್ರ ಶೂದ್ರ.
Very good. ಮುಂದಿನ ಶಬ್ದ ನೀವೇ ಓದಿ. ಯಾವ ಅಕ್ಷರ ಇದು?
ಧೂ.
ಧೂ ತ ಕೂಡ್ಸಲಿ ಧೂಥ.
ತ. ಧೂತ.
Very good. ಈ ಶಬ್ದದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು? ಆಗ್ಲೇ ಹೇಳಿದ್ರಲ್ಲ ಇಲ್ಲಿ, ಅದೇ ಅಕ್ಷರ ಇಲ್ಲಿ ಇರೋದು. ಯಾವ್ದಿದು? ಯೋಚನೆ ಮಾಡಿ. ಭಾನ. ಹಾ, ಭಾನ ಗುಣಿತಾಕ್ಷರ ಯಾವ್ದಿದು?
ಬಿ.
ಅಲ್ಲ, ಭಾಗೆ ಊತ್ವ ಸೇರಿದೆ ಹೀಗೆ.
ಭೂ.
ಭೂ. ಎರಡನೇ ಅಕ್ಷರ ತ ಕೂಡಿಸಿ
ತ. ಭೂತ.
ಆ ಭೂತ ಭೂತ. ಏನ್ ಬೇಕು?
ಭೂತ.
ಭೂತ. ಓಕೆ. ಮುಂದಿನ ಅಕ್ಷರದ ಪದದ ಮೊದಲನೇ ಅಕ್ಷರ ಯಾವ್ದಿದು?
ಪೂ.
ಪೂ ಜಾ ಕೂಡ್ಸೇಳಿ
ಜಾ. ಪೂಜಾ.
ಪೂಜಾ. Very good. ನೀವು ಓದಿ, ಇದು ಯಾವ ಅಕ್ಷರ? ಯಾವ ಅಕ್ಷರ ಇದು? ಇದು ಧ, ಧಾನ ಗುಣಿತಾಕ್ಷರ. ಯಾವ್ದು ನೋಡಿ?
ಧ.
ಇದು ಯಾವ ಅಕ್ಷರ? ಧಾನ ಗುಣಿತಾಕ್ಷರ.
The.
The ಅಲ್ಲ ನೋಡಿ, ಈ ತರ ಇದ್ರೆ ಅದು ಊತ್ವ ಅದು, ಆಯ್ತಾ? ಧ ಪ್ಲಸ್ ಧೂ, ಇದು ಳು ಕೂಡಿಸಿ
ದು. ರು. ಧೂ. ದೂರು.
ಧೂಳು ಧೂಳು. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ನೀವೇ ಹೇಳಿ. ಯಾವ ಅಕ್ಷರ ಇದು?
ಅಲ್ಪಪ್ರಾಣ ದಾ ಇದು ದಾನ ಗುಣಿತಾಕ್ಷರ ಯಾವ್ದಿದು?
The
ಅಲ್ಲಪ್ಪ ನೋಡಿ, ಹೀಗಿದ್ರೆ ಈ ತ್ವನ, ದಿ ಅಂದ್ರೆ ಹೀಗೆ ಬರೀತಾರೆ, ಆಯ್ತಾ? ಸೊ ಇಲ್ಲಿ ಧಾಗೆ ಹೀಗೆ ಹಾಕಿದ್ದಾರೆ ಅಂದ್ರೆ ಅದು ಊತ್ವ. ಊ ಅನ್ನೋ ಸ್ವರ ಸೇರಿದಾಗ ಉಂಟಾಗೋ ಕಾಗುಣಿತಾಕ್ಷರ ಅದು. ದಕುಂಬಿಳಿ ಧೂ ರ ಕೂಡ್ಸೇಳಿ.
ರ ದೂರ.
ವೆರಿ ಗುಡ್, ದೂರ. ಸರಿಯಾಗಿ ನೀವು ಸ್ಪಷ್ಟವಾಗಿ ಉಚ್ಚಾರ ಮಾಡಿದಿರಿ, ವೆರಿ ಗುಡ್. ಸೊ ಮುಂದಿನ ಶಬ್ದದ ಮೊದಲನೇ ಅಕ್ಷರ ಹೇಳಿ, ಯಾವ ಅಕ್ಷರ ಇದು? ಯಾವ ಅಕ್ಷರ?
ಸು ಅರ್ ಯ
ಸಕುಂಬಿಳಿ ಸು ಅರ್ ಯಾ. ಅಕ್ಕ ಬರ್ತಿದೆ, ಫಸ್ಟ್ ಅರ್ಕಾನ ಹೇಳ್ತೀವಲ್ಲ, ಎಸ್. ಸು ಅರ್ ಯಾ ಕೂಡಿಸಿ ಸೂರ್ಯ.
ಅರ್ ಯ ಸೂರ್ಯ.
ವೆರಿ ಗುಡ್, ಸ್ಪಷ್ಟವಾಗಿ ಹೇಳಿದಿರಿ. ಮುಂದಿನ ಪದದ ಮೊದಲನೇ ಅಕ್ಷರ ಯಾವ್ದಿದು?
ಪೂ ನ ಪೂನ.
ಪೂ ನ ಕೂಡಿಸಿ ಪೂನಾ. Very good. ಈ ಶಬ್ದದ ಮೊದಲನೇ ಅಕ್ಷರ ಭೂ ಗ ತ ಕೂಡಿಸಿ ಭೂ ಗ ತ ಭೂಗತ.
ಭೂ ಗ ತ ಭೂಗತ.
Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಹೂ ಉ ಕೂಡಿಸಿ ಹೂ ಉ ಹೂವು.
ಊ ಉ ಹೂವು.
Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಮೂ ಕ ಕೂಡಿಸಿ ಮೂಕ ಮೂಖ.
ಮೂ ಕ ಮೂಕ.
Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಮೂ ವ ರು ಕೂಡಿಸಿ ಮೂವರು.
ಮೂ ವ ರು ಮೂವರು.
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 Very good. ಈಗ ನೀವೇ ಹೇಳಿ, ಇದು ಯಾವ ಅಕ್ಷರ? ಯಾವ ಅಕ್ಷರ ಇದು?
ಪ
ಪಾನ ಗುಣಿತಾಕ್ಷರ. ನೋಡಿ, ಪ ಅಲ್ಲಲ್ಲ, ಹೀಗೆ ಕೊಟ್ರೆ ಇದು ಪಿ, ಹೀಗೆ ಬರೆದ್ರೆ ಪಿ.
ಪಿ
ಇದು ನಾನು ಆಗಲೇ ಹೇಳ್ತಾ ಇದ್ದೀನಿ, ಹೀಗಿತ್ತು ಅಂತಂದ್ರೆ ಅದು ಊ ಅನ್ನೋ ಸ್ವರ ಸೇರಿ ಉಂಟಾಗಿರೋ ಕಾಗುಣಿತಾಕ್ಷರ. ಪಾ ಪ್ಲಸ್ ಊ ಪೂ.
ಪೂ
ಎಸ್ you are right. ಪೂ ಇದು ತ ಯಾವ ಅಕ್ಷರ?
ತ ನಿ ಪೂತನಿ.
ನೀ ಕೂಡ್ಸೇಳಿ. ಹೌದು, ಪೂ ತ ನೀ ಕೂಡ್ಸೇಳಿದ್ರೆ ಪೂತನಿ.
ಪೂತ
Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವ್ದಿದು? ಯಾವ ಅಕ್ಷರ ಇದು? ಮೊದಲನೇ ಅಕ್ಷರ ನೋಡಿ, ಯಾವ ಅಕ್ಷರ ಅದು? ನೋಡ್ರಿ, ಅದು ಯಾವ ಅಕ್ಷರ? ಯಾವ ಅಕ್ಷರ ಇದು?
ನಾ
ಹಾ, ನಾನಾ ಗುಣಿತಾಕ್ಷರ. ನೋಡಿ, ನಾಗೆ ಈ ತರ ಇದೆ, ಊತ್ವ ಸೇರ್ಕೊಂಡಿದೆ.
ನು ರಾ ರು ನೂರಾರು.
ನೂ ರಾ ರು ಕೂಡ್ಸಳಿ ನೂರಾರು. ವೆರಿ ಗುಡ್, ಸ್ಪಷ್ಟವಾಗಿ ಹೇಳಿದ್ದೀರಿ. ಮುಂದಿನ ಪದ ಮೊದಲನೇ ಅಕ್ಷರ ಯಾವ್ದಿದು?
ಮ.
ಮಾ. ಮಾನ ಗುಣಿತಾಕ್ಷರ ನೋಡಿ, ಮಾಗೆ ಈ ತರ ಹಾಕಿದ್ದಾರೆ ಹೀಗೆ.
ಮು.
ಮೂ. ಎರಡನೇದು
ಟೆ.
ಟೆ. ವೆರಿ ಗುಡ್. ಮೂ ಟೆ ಕೂಡಿಸಿ ಸ್ಪಷ್ಟವಾಗಿ ಉಚ್ಚಾರ ಮಾಡಿದಿರಿ.
ಮೂಟೆ.
ಮೂಠೆ. ಇದ್ಯಾವ ಅಕ್ಷರ?
ಗ.
ಗಾನ ಗುಣಿತಾಕ್ಷರ.
ಊ.
ಗೂ ಟ ಕೂಡಿಸಿ ಗೂಟ.
ಟ. ಗೂಟ.
Very good. ಇದೋದಿ
ಗೂ.
ಹಾ ಸು ಕೂಡಿಸಿ
ಸು. ಗೂಸು.
ಗೂಸು. Very good. ಇದ್ಯಾವ ಅಕ್ಷರ?
ಗು.
ಗು
ನು.
ನು ಕೂಡಿಸಿ
ಗೂನು.
ಗೂನು. Very good.
ಸಾ.
ಸಾನ ಗುಣಿತಾಕ್ಷರ. ಸಾಗೆ ಊತ್ವ ಸೇರ್ಕೊಂಡಿದೆ.
ಸು.
ಸೂ ರು ಕೂಡಿಸಿ ಸೂರು.
ರು. ಸೂರು.
Very good. ಯಾವ ಅಕ್ಷರ ಇದು? ಮಾ. ಇದು ಮಾಗೆ ಹೀಗೆ ಸೇರ್ಕೊಂಡ್ರ, ಊತ್ವ ಸೇರ್ಕೊಂಡ್ರ
ಮ. ಮು.
ಮೂ
ಮೂ ರು ಕೂಡಿಸಿ
ರು. ಮೂರು.
ಮೂರು.
ಮೂರು ಮೂರು. Very good. ಇದ್ಯಾವ ಅಕ್ಷರ?
ದೂರ್
ದೂ.
ದೂ ರು
ರು
ರು.
ಕೂಡಿಸಿ
ದೂರು.
ದೂಲು.
ದೂ ರು ಕೂಡಿಸಿ
ದೂರು.
ದೂರು.
ದೂರು ದೂರು. ಮುಂದಿನ ಶಬ್ದದ ಮೊದಲನೇ ಅಕ್ಷರ. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವುದು?
ಶೂ
ಚೂ.
ಚೂ.
ಅರ್ ಅರ್ ನ ಚೂರ್ಣ.
ನಾಗೆ ಅರ್ಕವತ್ತು ಹಾಕಿದಾರಲ್ಲ, ಅರ್ ನ ಕೂಡಿಸಿ ಚೂ ಅರ್ ನ ಚೂರ್ಣ.
ಚೂರ್ಣ.
Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವ ಅಕ್ಷರ ಅದು? ಚೋಟು, ಯಾವ ಅಕ್ಷರ? ಇಲ್ಲಿ ನೋಡಿ, ಇದು ಯಾವ ಅಕ್ಷರ ಇದು?
ಗ.
ಗಾನ ಕಾಗುಣಿತ ಅಕ್ಷರ. ಯಾವ್ದಿದು? ಯಾವ ಅಕ್ಷರ ಇದು? ಈ ತರ ಇದ್ರೆ ಊತ್ವ ಸೇರ್ಕೊಂಡಿದೆ ಅಂತ.
ಗು.
ಗೂ
do.
Do ಕೂಡ್ಸಲಿ.
ಗೂಡು.
ವೆರಿ ಗುಡ್. ಗೂ do ಗೂಡು. ರೈಟ್. ಈ ಅಕ್ಷರ ಓದಿ ನೀವೇನೆ.
ಚ.
ಚಾನ ಕಾಗುಣಿತಾಕ್ಷರ.
ಚು.
ಚೂ ರು ಕೂಡಿಸಿ ಚೂರು.
ರು. ಚೂರು.
Very good. ನೀವೇ ಹೇಳಿ, ಇದು ಯಾವ ಅಕ್ಷರ?
ಗೂ
ಗಕುಂಬಳಿ ಗೂ ಡ ಡ ಅಷ್ಟೇ, ಡಾಲ ಡ.
ಡ ಡ ಸ
ಮುಂದೆ ಚಕಿಲಿ ಚ ರ
ರ ಗೂಢಸಾರ.
ರ.
ಗೂ ಡ ಚ ರ ಗೂಢಚಾರ.
ಗುಣಚಾರ.
Very good. ನೀವು ಹೇಳಿ, ಇದು ಯಾವ ಅಕ್ಷರ?
ಚ.
ಚಾನ ಗುಣಿತಾಕ್ಷರ.
ಚು.
ಚೂ
ಚೂ. ರಿ.
ರಿ ಕೂಡಿಸಿ ಚೂರಿ.
ಚೂರಿ.
Very good. ಇದ್ಯಾವ ಅಕ್ಷರ?
ಚೂ. ಟಿ.
ಟಿ
ಚೂಟಿ.
ಚೂ ಟಿ ಚೂಟಿ. Very good.
ಚೂ.
ಚೂ
ಪಾ.
ಪಾ
ಗಿ.
ಗಿ ಕೂಡಿಸಿ.
ಪೂಪಾಗಿ.
ಅಲ್ಲ, ಈಗ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಚೂ ಪಾ ಗಿ.
ಚೂಪಾಗಿ.
ವೆರಿ ಗುಡ್. ಚೂ ಪಾ ಗಿ, ಚೂಪಾಗಿ. ಇದು ಯಾವ ಅಕ್ಷರ?
ಜಾ.
ಅಲ್ಲ, ಜಾನ ಗುಣಿತಾಕ್ಷರ. ಹಾ, ಜೂ
ಝಾ.
ಜಾ ಟ, ಜೂ.
ಟ. ಜೂಜಾಟ.
ವೆರಿ ಗುಡ್. ಜೂ ಜಾಟ, ಜೂಜಾಟ. ಸ್ಪಷ್ಟವಾಗಿ ಓದಿದ್ದೀರಿ. ನೆಚ್ಚಿನ ವಿದ್ಯಾರ್ಥಿಗಳೇ, ಇನ್ನೂ ಕೆಲವು ಪದಗಳಿದ್ದಾವೆ, ಇವನು ಕೂಡ ಓದೋ ಪ್ರಯತ್ನ ಮಾಡೋಣ.
ಆ.
ಎಸ್, ಮೊದಲನೇ ಅಕ್ಷರ
ಮೂ
ಮು.
ಮೂ ಲಿ ಕೆ,
ಲಿ ಕೆ ಮೂಲಿಕೆ.
ಕೆ. ಮೂಲಿಕೆ.
ಮೂಲಿಕೆ, ಮೂಲಿಕೆ. ಒಬ್ಬೊಬ್ಬರೇ ಹೇಳಿ, ನೀವೇ ಹೇಳಿ. ಇದು ಯಾವ ಅಕ್ಷರ?
ಜೂ
ಜೂ ಜಕುಂಬಳಿ ಜೂ ಡಾಕು ಓತ್ವಾ ದೀರ್ಘ ಡೋ ಕೂಡ್ಸಲಿ
ಡೋ
ಜೂಡೋ.
Judo.
Judo. Very good. ಈಗ ನೀವು ಹೇಳಿ, ಇದ್ಯಾವ ಅಕ್ಷರ? ಜೂ.
ಜೂ. ಥ.
ಇದ್ಯಾವ ಅಕ್ಷರ ಇದು?
ನ.
ನ. ನಾ ಈ ಥರ ಹಾಕಿದ್ದೀನಿ, ನ ಅಂತ ಹೇಳ್ಬೇಕದ್ನ. ಕೂಡ್ಸೇಳಿ.
ಜನ.
ಇದು ಜಾನ ಜಕುಂಬಳಿ ಜೂ ನ ಕೂಡ್ಸಲಿ June.
June.
Very good. S, ಮುಂದಿನ ಶಬ್ದದ ಮೊದಲನೇ ಅಕ್ಷರ ಜೂ ಲಿ
ಜೂ ಲಿ ಯಟ್
ಲಿ.
ಯ ಟ ಕೂಡ್ಸಲಿ ಜೂಲಿಯಟ್.
ಜೂಲಿಯಟ್.
Very good. ಈಗ ನೀವು ಹೇಳಿ, ಈ ಅಕ್ಷರ ಯಾವುದು?
ಪ.
ಪಾನ ಇದು ಮಾನ ಗುಣಿತಾಕ್ಷರ ಇದು.
ಮ. ಮು.
ಮು ಪ್ಲಸ್ ಊ ಮು
ಮು. ಡ.
ಡ ನ ಕೂಡ್ಸೇಳಿ ಮೂಡಣ.
ನ. ಮೂಡಾಣ.
ಏನಂತ ಹೇಳ್ಬೇಕಿದ್ನ?
ಮೂಡಣ.
ಮೂಡಣ ಅಂತ ಹೇಳ್ತೀವಿ. ಮುಂದಿನ ಪದದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು? ಯಾವ ಅಕ್ಷರ ನೋಡಿ?
ಪು.
ಪೂ ರ ನ ಕೂಡ್ಸಲಿ ಪೂರಣ.
ರ. ನ. ಪೂರಣ.
Very good. ಇದು ಪೂ ವಾಗೆ ಅರ್ಕವತ್ತು ಹಾಕಿದಾರಲ್ಲ, ಹೀಗಿದ್ದಾಗ ಫಸ್ಟ್ ಯಾವ್ದನ್ನ ಓದಬೇಕು?
ಪೂ. ಅಲ್.
ಅರ್
ಅಲ್.
ಮೊದಲು ಅರ್ಕಾರ ಹೇಳಬೇಕು. ಪೂ ಅರ್ ಯಾವ ಅಕ್ಷರ ಇದು?
ವ.
ವಾ. ಪೂ ಅರ್ ವಾ ಕೂಡಿಸಿ ಪೂರ್ವ.
ಪೂ ಅರ್ವ. ಪೂರ್ವ.
ಹಾ, ಪೂರ್ವ ಅಂತ ಹೇಳ್ತೇವೆ. ಎಸ್, ಮುಂದಿನ ಶಬ್ದ ಓದಿ. ಯಾವ ಅಕ್ಷರ ಇದು?
ಸು
ಸೂ.
ಸಾಕುಂಬಳಿ ಸೂ
ರು.
ರು
ರು ಕೂಡಿಸಿ ಸೂರು.
ಸೂರು.
Very good. ಇದು ಯಾವ ಪದ ಅಕ್ಷರ?
ನಾ.
ನಾಕುಂಬಳಿ ನೂ
ನು.
ಲು
ರು.
ಲು ಕೂಡಿಸಿ
ನೂಲು.
ನೂರು.
ನೂಲು. Very good. ಇದ್ಯಾವ ಅಕ್ಷರ?
ಕಾ.
ಕಾನ ಗುಣಿತಾಕ್ಷರ.
ಕು.
ಕಾಕುಂಬಳಿ ಕೂ.
ಕೂ.
ಯಾವ ಅಕ್ಷರ ಇದು? ಯಾವ ಅಕ್ಷರ?
ಲಿ.
ಲಿ. ಎಸ್, ಕೂಡ್ಸಿ ಹೇಳಿ.
ಕೂಲಿ.
ಹ್ಮ್ ಏನಂತ ಹೇಳ್ಬೇಕು? ಕೂಲಿ, ಕೂಲಿ.
ಕೂಲಿ.
ಇದ್ಯಾವ ಅಕ್ಷರ?
ಯಾವ ಅಕ್ಷರ ನೋಡಿ, ಯಾವ ಅಕ್ಷರ ಇದು?
ಬ.
ಬೂ.
ಬಾಕುಂಬಿಳಿ ಭೂ. ಯಾವ ಅಕ್ಷರ ಇದು?
ಡಿ.
The. ಕೂಡ್ಸೇಳಿ.
ಬೂದಿ.
ಬೂದಿ.
ಬೂದಿ. Very good. So ಇದ್ಯಾವ ಅಕ್ಷರ?
ಜಾ.
ಗಕುಂಬಿಳಿ ಗೂ ಟ.
ಗೂಟ.
ಕೂಡ್ಸಿ.
ಗೂಟ.
ಗೂಟ.
ಗೂಟ. Very good. ಇದ್ಯಾವ ಅಕ್ಷರ?
ಫ.
ಪೂ.
ಪಾನ ಗುಣಿತಾಕ್ಷರ ಮಗನೇ.
ಪು.
ಪಾಕುಂಬಿಳಿ ಪೂ ರ ಕ.
ರ. ಕ.
ಕೂಡ್ಸಿ.
ಪೂರಕ.
ಹೌದು, ಪೂ ರ ಕ, ಪೂರಕ. ರೈಟ್. ಇದೇ ಅಕ್ಷರ?
ತೂ.
ತು.
ತೂ ರು.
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 ಕೂಡ್ಸಿ.
ತೂರು.
ತೂರು.
ಹ್ಯಾಸ್, ತೂ ರು, ತೂರು. ಇದ್ಯಾವ ಅಕ್ಷರ?
ಮು.
ಮು.
ಮಕುಂಬಿಳಿ ಮೂ.
ಅರ್.
ಅಲ್.
ಮಾಗೆ ಅರ್ಕವತ್ ಹಾಕಿದಾರಲ್ಲ, ಫಸ್ಟ್ ಏನ್ ಹೇಳ್ಬೇಕು?
ಅ. ಅರ್.
ಅರ್. ಮೂ ಅರ್ ಮ ನೆ.
ಮ. ನೆ.
ಕೂಡ್ಸಿ.
ಮೂರ್ಮನೆ.
ನೆ.
ಮೂ ಅರ್ ಮ ನೆ, ಮೂರ್ ಮನೆ, ಮೂರ್ ಮನೆ.
ಮೂರ್ಮನೆ.
ಎಸ್, ರೈಟ್. ಇದೇ ಅಕ್ಷರ?
ಮು.
ಮೂ ಲಂ
ರಂ. ಗಿ.
ಗಿ. ಕೂಡ್ಸೇಳಿ.
ಮೂಲಂಗಿ.
ಹಾ, ಮೂ ಲಂ ಗಿ, ಮೂಲಂಗಿ. ರೈಟ್. ಇದು
ಮೂ.
ಮೂ ಲೆ.
ಲೆ.
ಕೂಡ್ಸೇಳಿ.
ಮೂಲೆ.
ಮೂಲೆ.